ನಮಸ್ಕಾರ ವೀಕ್ಷಕರೇ, ಇವತ್ತು ಐತಿಹಾಸಿಕ ದಿನಕ್ಕೆ ಒಂದು ಸಾಕ್ಷಿ ಆಗ್ತಿರುವಂಥದ್ದು. ಇವತ್ತು ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ, ಹ್ಯಾಟ್ರಿಕ್ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರುವಂಥದ್ದು. ನಮ್ಮ ಜೊತೆ ಮಾತನಾಡಲಿಕ್ಕೆ ಇವತ್ತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಭರತ್ ಸೌಂದರ್ಯ ಅವರಿದ್ದರೆ ಬನ್ನಿ ಮಾತನಾಡಿಸೋಣ. ಸರ್, ಇವತ್ತು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಆಯ್ಕೆ ಆಗ್ತಾರೆ. ತಮ್ಮ ತಮ್ಮಲ್ಲಿ ಎಷ್ಟು ಖುಷಿ ಇದೆ, ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ಆ, ಇಡೀ ಪ್ರಪಂಚನೇ ಆ, ನಮ್ಮ ದೇಶದ ಪ್ರಧಾನಿ ಆಗಬೇಕು, ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಬೇಕು ಅಂತ ತುಂಬ ಕಾತುರದಿಂದ ಕಾಯ್ತಾ ಇರುವಂಥ ಕ್ಷಣ. ಮೂರನೇ ಬಾರಿಗೆ ಆ, ಜವಾಹರ್ಲಾಲ್ ನೆಹರು ಆದ ನಂತರ ಈ ದೇಶದಲ್ಲಿ ಯಾರಾದರೂ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರ ಪ್ರ- ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದರೆ ಅದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀಯುತ ನರೇಂದ್ರ ಮೋದಿಜಿಯವರು. ಚಿಕ್ಕ ಮಕ್ಕಳಿಂದ ಆ, ವಯೋವೃದ್ಧರು ತನಕನೂ ಆ, ಮೋದಿಜಿಯವರು ಅಂದರೆ ಅವರಿಗೆ ಅದೇನೋ ಒಂಥರ ಪ್ರೀತಿ ವಾತ್ಸಲ್ಯ ಮೂಡಿಬಂದಿದೆ. ಇಂಥ ವ್ಯಕ್ತಿ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದು ಆ, ನಮಗೆ ಮಾತ್ರ ಅಲ್ಲ, ಇಡೀ ದೇಶನೇ ಖುಷಿ ಪಡುವಂಥ ಸಂಗತಿ. ಮತ್ತು ನಾವೆಲ್ಲ ಅದೃಷ್ಟವಂತರು ಅಂತ ನಾನು ಭಾವಿಸ್ತೀನಿ. ಅಂಥವರನ್ನು ಪ್ರಧಾನಿ ಮಂತ್ರಿಯಾಗಿ ಕಾಣಬೇಕು. ಇನ್ನಷ್ಟು ಆ, ಸುಧಾರಣೆಗಳು, ಅವರೇ ಹೇಳಿರುವ ಹಾಗೆ ಈ ಹತ್ತು ವರ್ಷಗಳ ಆಡಳಿತ ಅದು ಟ್ರೈಲರ್ ಮಾತ್ರ. ಈ ಐದು ವರ್ಷಗಳ ಆಡಳಿತ ಆ, ನಿಜವಾದ ಫಿಲಮನ್ನು ತೋರಿಸ್ಲಿಕ್ಕಿದ್ದಾರೆ. ಅಂಥ ಪ್ರಧಾನಮಂತ್ರಿಯವರನ್ನು ತುಂಬ ಅದ್ಧೂರಿಯಿಂದ ಆತ್ಮೀಯವಾಗಿ ಇಡೀ ಪ್ರಪಂಚದ ಜನ ಸ್ವಾಗತಿಸೋಕ್ಕೆ ಕಾಯ್ತಾ ಇದ್ದೀವಿ.
ಅದಷ್ಟೇ ಅಲ್ಲಿ ಸತತವಾಗಿ ಆಯ್ಕೆಯಾಗಿರುವಂಥದ್ದು, ಸತತವಾಗಿ ಮೂರನೇ ಬಾರಿ. ಸೊ ಏನು ಹೇಳ್ತೀರಿ?
ಅದೇ ಮೂರನೇ ಬಾರಿ ಅವರನ್ನು ಜನ ಎಷ್ಟು ಇಷ್ಟಪಟ್ಟು ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದರೆ, ಅವರ ಜನರಲ್ಲಿ ಅವರ ಬಗ್ಗೆ ಇರುವಂಥ ವಿಶ್ವಾಸ, ಅವರು ಹತ್ತು ವರ್ಷಗಳಲ್ಲಿ ಆ, ಮ, ನಮಗೆ ಕೊಟ್ಟಿರುವಂತಹ ಕಾರ್ಯಕ್ರಮಗಳು, ಅದು ಆರೋಗ್ಯದ ಆ, ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತಂದಿರೋದಾಗಿರ್ಬೋದು, ಸಾಮಾಜಿಕವಾಗಿ ಅವರು ತಂದಂಥ ಬದಲಾವಣೆ ಆಗಿರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದಿರುವಂಥದ್ದಾಗಿರ್ಬೋದು, ಆ, ರಾಮ ಮಂದಿರವನ್ನು ರಾಮ ಅಯೋಧ್ಯೆಯಲ್ಲೇ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಅದನ್ನು ನಿರ್ಮಾಣ ಮಾಡಿರೋದಾಗಿರ್ಬೋದು, ಆ, ತ್ರಿವಳಿ ಇದು ತ- ಪ- ತಲಾಖನ್ನು ಆ, ಆ, ತ್ರಿವಳಿ ತಲಾಖನ್ನು ನಿಷೇಧ ಮಾಡಿರೋದಾಗಿರ್ಬೋದು, ಇಂಥ ಅನೇಕ ಯೋಜನೆಗಳಿಂದ ಜನರ ಮನೆಗೆ ಮ- ಮೋದಿಜಿಯವರು ತಲುಪಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಅನೇಕರಿಗೆ ಬ ಮ- ಮನೆಗಳನ್ನು ನಿರ್ಮಿಸೋದಾಗಿರ್ಬೋದು, ಜಲ್ ಜಲ್ ಜೀವನ್ ಮಿಷನ್ನಲ್ಲಿ ಮನೆ ಮನೆಗೆ ನೀರನ್ನು ಕೊಡೋದಾಗಿರ್ಬೋದು, ಸ್ವಚ್ಛ ಭಾರತ್ನ ಕಾರ್ಯಕ್ರಮದಲ್ಲಿ ಅನೇಕ ಮ- ಆ, ಆ, ನಮ್ಮ ಭಾರತವನ್ನು ಸುಂದರವನ್ನಾಗಿ ಆಗಿಸುವಂಥ ಕಲ್ಪನೆ ಆಗಿರ್ಬೋದು, ಈ ಥರ ಅನೇಕ ಕಾರ್ಯಕ್ರಮಗಳಿಂದ ಮನೆ ಮನೆಗೆ ಮುಟ್ಟಿರುವಂಥ ಮೋದಿಜಿಯವರು ಇನ್ನಷ್ಟು ಆ, ಅವರ ಆ, ನಾವು ನಮ್ಮ ಜನರಿಗೆ ಒಳ್ಳೆಯದನ್ನು ಮಾಡುವ ದಿಕ್ಕಿನಲ್ಲಿ ಅವರ ಕಾರ್ಯಕ್ರಮಗಳು ಮುಂದುವರಿಲಿ ಅಂತ ನಾನು ಆಶಿಸ್ತೇನೆ.
ಬೆಂಗಳೂರು ಉತ್ತರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಶೋಭಾ ಮೇಡಮ್ ಅವರು ಎರಡೂವರೆ ಲಕ್ಷಕ್ಕೂ ಅಧಿಕ ಮತಗಳಿಂದ ಜೈಬೇರಿಯಾಗಿದ್ದಾರೆ. ಅದಷ್ಟೇ ಅಲ್ಲದೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡ್ ನೀಡಿದ್ದೀರಾ. ಸೊ ಏನು ಹೇಳ್ತೀರಾ?
ತುಂಬ ಖುಷಿಯ ಸಂಗತಿ.
ಎಪ್ಪತ್ತೊಂದು ಸಾವಿರ ಲೀಡ್ ನಮ್ಮ ದಾಸರಹಳ್ಳಿ ದಾಸರಹಳ್ಳಿಯಲ್ಲಿ ನಮ್ಮ ದಾಸರಹಳ್ಳಿಯ ಶಾಸಕರು, ಅಭಿವೃದ್ಧಿ ಹರಿಕಾರರಾಗಿರುವಂಥ ಶ್ರೀಯುತ ಮುನಿರಾಜಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ಸೂರಜ್ ಫೌಂಡೇಶನ್ನ ಅಧ್ಯಕ್ಷರಾಗಿರುವಂಥ ಸುಜಾತ ಮುನಿರಾಜ ಅವರ ಮೇಡಮ್ನವರ ಸಹಾಯದಿಂದ ಅವರ ನೇತೃತ್ವದಲ್ಲಿ ನಮ್ಮ ಕಾರ್ಯಕರ್ತರು ತುಂಬ ಶ್ರಮಿಸಿ ಎಪ್ಪತ್ತೊಂದು ಸಾವಿರ ಲೀಡನ್ನು ನಮ್ಮ ದಾಸರಹಳ್ಳಿಯಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಎರಡೂವರೆ ಲಕ್ಷಕ್ಕೆ ಮತಗಳಿಂದ ಶೋಭಕ್ಕ ಅವರು ವಿನ್ ಆಗಿರೋದು ಅದು ಮೋದಿಜಿಯವರಿಗೆ ನಮ್ಮ ದಾಸರಹಳ್ಳಿಯ ಮೂಲಕ ದಾಸರಹಳ್ಳಿಯ ಜನ ನೀಡುವಂಥ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಆಮೇಲೆ ಇದರಲ್ಲಿ ಮುನ್ರಾಜಣ್ಣನವರ ಪರಿಶ್ರಮ ಮತ್ತು ನಮ್ಮ ಕಾರ್ಯಕರ್ತರ ಶ್ರಮದಿಂದ, ಅದರಲ್ಲೂ ಕೂಡ J D S B J P ಎರಡು ಒಟ್ಟಾಗಿ ಮಾಡಿರೋದು ಇನ್ನೂ ಒಳ್ಳೆಯ ಸಂಗತಿ. ವೋಟಿಂಗ್ ಅನ್ನೋದ್ರು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಪರ್ಸೆಂಟ್ ಆಗಿದ್ರೆ ನಾವೊಂದು ನಾಲ್ಕೂವರೆ ಐದು ಲಕ್ಷ ಅಂತರದಲ್ಲಿ ವಿನ್ ಆಗ್ತಾ ಇದ್ವೇನೋ. ಎಲ್ಲೋ ಒಂದು ಕಡೆ ಜನ ಆಚೆ ಬಂದು ವೋಟ್ ಮಾಡಲಿಕ್ಕೆ ಎಲ್ಲೋ ನಿರಾಸಕ್ತಿ ತೋರಿದ್ರಿಂದ ನಮ್ಮ ಬರೀ ಎರಡೂವರೆ ಲಕ್ಷ ಲೀಡ್ ಆಗಿದೆ. ಇಲ್ಲ ಅಂತಿದ್ರೆ ಬರೀ ದಾಸರಹಳ್ಳಿಯಲ್ಲೇ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಲೀಡನ್ನು ಜನ ಕೊಡ್ತಾಯಿದ್ರು ಅಂತ ನಾನು ಭಾವಿಸ್ತೇನೆ.
ಶೋಭಾ ಮೇಡಮ್ ಅವ್ರಿಗೆ ಮಂತ್ರಿ ಸ್ಥಾನ ಏನಾದರೂ ಸಿಗ್ಬೋದಾ ಅಂತ? ಎರಡೂವರೆ ಲಕ್ಷ ಲೀಡರ್ ಗೆದ್ದಿದ್ದಾರೆ.
ತುಂಬ ಹೋದ ಸರಿ ಅವರು ರಾಜ್ಯ ಕೇಂದ್ರ ರಾಜ್ಯ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಅತ್ಯಂತ ಯಶಸ್ವಿಯಾಗಿ ಅವರ ಜವಾಬ್ದಾರಿಯನ್ನು ನಿರ್ವಹಿಸಿದಂಥ ಶೋಭಕ್ಕನವರಿಗೆ ಈ ಬಾರಿಯೂ ಕೂಡ ಸಚಿವ ಸ್ಥಾನ ಸಿಗಬೇಕು. ವರಿಷ್ಠರು ನಿರ್ಣಯ ಮಾಡ್ತಾರೋ ಅದಕ್ಕೆ ಎಲ್ಲ ಕಾರ್ಯಕರ್ತರು ಬದ್ಧವಾಗಿರ್ತಾರೆ. ಆಸೆ ಅಂತೂ ಇದೆ, ಸಿಗಲೇಬೇಕು. ನಮ್ಮ ಕ್ಷೇತ್ರದ ಅಭ್ಯ ಏನು ಎಂ ಪಿ ಇದ್ದಾರೆ, ಅವರು ಕೂಡ ಮಿನಿಸ್ಟರ್ ಆದರೆ ನಮ್ಮ ಕ್ಷೇತ್ರಕ್ಕೂ ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿ ಆಗ್ಬೋದು ಅನ್ನೋ ಒಂದು ಆಸೆ ಇದೆ. ಅವ್ರಿಗೆ ಸಿಕ್ಕಿದರೆ ನಾವು ನಾವು ಖುಷಿ ಪಡೋರಲ್ಲಿ ಮೊದಲನೇವರು ಅಂತ ಹೇಳ್ತೀನಿ.
ಈ ಗೆಲುವಿಗೆ ಕಷ್ಟಪಟ್ಟಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಕಾರ್ಯಕರ್ತರಿಗೆ ಏನು ಹೇಳ್ತೀರಾ ಮತ್ತು ಜನತೆಗೆ?
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇಬ್ಬರು ಎನ್ ಡಿ ಎ ಅಭ್ಯರ್ಥಿಯಾಗಿ ನಮ್ಮ ಶೋಭಕ್ಕನವ್ರು ನಿಂತಿದ್ರು. ಈಗ ನಮ್ಮ ಲೋಕಸಭಾ ಕ್ಷೇತ್ರದ ಎಂ ಪಿ, ನಮ್ಮ ಕ್ಷೇತ್ರದ ಎಂ ಪಿ ಆಗಿ ಆಯ್ಕೆಯಾಗಿದ್ದಾರೆ. ಈ ಅವರ ಆಯ್ಕೆ ಆಗಬೇಕು ಅಂತಿದ್ರೆ ಯಾರೋ ಒಬ್ಬರು ಅಂತ ಸಾಧ್ಯ ಇಲ್ಲ, ಇಬ್ಬರು ಎಲ್ಲರೂ ಕಾರ್ಯಕರ್ತರ ಶ್ರಮನೇ ಅವರ ವಿಜಯಕ್ಕೆ ಕಾರಣ ಆಗಿದೆ. ಸೊ ಇಂಥದ್ರಲ್ಲಿ ಕಾರ್ಯಕರ್ತರಿಗೆಲ್ರಿಗೂ ಅವರ ಶ್ರಮಕ್ಕೆ, ಅವರ ಹಾಕಿರುವಂಥ ಶ್ರಮಕ್ಕೆ ವ್ಯರ್ಥ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕಂದರೆ ಮೋದಿಜಿಯವರ ನೇತೃತ್ವದಲ್ಲಿ ಇರುವಂಥ ಸರ್ಕಾರ ಯಾರಿಗೂ ಮೋಸವನ್ನು ಮಾಡದೆ ಇಡೀ ಕ್ಷೇತ್ರದ ಅಭಿವೃದ್ಧಿಯನ್ನು, ಇಡೀ ರಾಜ ದೇಶದ ಅಭಿವೃದ್ಧಿಯನ್ನು ನಾವು ಕನಸನ್ನು ನೆನ ಒಂದು ನೆನಪಿಟ್ಕೊಂಡು ಕೆಲಸ ಮಾಡುವಂಥವ್ರು. ಅಂಥದ್ರಲ್ಲಿ ಇಡೀ ದೇಶಕ್ಕೆ ಭಾರತವನ್ನು ಒಂದು ವಿಶ್ವಗುರುವನ್ನಾಗಿ ಮಾಡಬೇಕು ಹೊರಟಿರುವಂಥ ಮೋದಿಜಿಯವರಿಗೆ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಮತ್ತು ಜನ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮೂಲಕ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಅದರಲ್ಲೂ ಮುಖ್ಯವಾಗಿ ಮುನ್ರಾಜಣ್ಣ ಮತ್ತು ಸುಜಾತಕ್ಕನವ್ರಿಗೂ ಅವರು ಪಟ್ಟಿರುವಂಥ ಶ್ರಮಕ್ಕೆ ತುಂಬ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಮತ್ತು ವಿನ್ ಆಗಿರುವಂಥ ನಮ್ಮ ಶೋಭಕ್ಕನವ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಈ ಐದು ವರ್ಷಗಳ ಕಾಲ ಮೋದಿಜಿಯವರ ಜೊತೆ ಜೊತೆಗೆ ನಾವು ಸಾಗಬೇಕು ಅಂಥೇಳಿ ಆಶಯವನ್ನು ಪಡ್ತೇನೆ.
ಇದಿಷ್ಟು ಭರತ್ ಸೌಂದರ್ಯ ಅವರ ಮಾತಾಗಿತ್ತು. ಮತ್ತೊಮ್ಮೆ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ತೆ ವೀಕ್ಷಕರೇ.